Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಇವತ್ತಿನ ವ್ಲಾಗ್ನ ಫುಲ್ಲು ರೆಸ್ಟ್ ಎಲ್ಲ ತೊಗೊಂಡು ಇಲ್ಲಿ ಬಂದಮೇಲೆ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ, ಒಂದು ಮಾಡೋಕ್ಕೆ ಆಗ್ತಾಯಿಲ್ಲ. ಅಪ್ಪು ಬೇರೆ ತಲೆಗೆ ಏಟ್ ಮಾಡ್ಕೊಂಡ, ತಡಾರ್ ಅಂತ ಗುತ್ಕೊಂಡ ಬಂದು ಡೋರ್ಗೆ. ಅದು ಸ್ವಲ್ಪ ಊದ್ಕೊಂಡ್ಬಿಟ್ಟಿತ್ತು. ಅವನಿಗೂ ಮಲಗಿಸ್ಕೊಂಡು ನಾನು ಮಲ್ಕೊಂಡೆ. ತೋರಿಸ್ಬೇಕಾ ನೋಡಿ, ತಿರ್ಗು ಇಲ್ಲಿ ನೋಡಿ ಹೆಂಗೆ ಹೊಡ್ಕೊಂಡಿದ್ದೆ, ಹೆಂಗೆ ಕುಣಿತಾ ಇದೆ ಗೊತ್ತಾ ಗೈಸ್? ಟಂಕ ಟಕ ಟಂಕ ಟಕನ್ ಟಂಕ ಟಕನ್ ಅಂತ ಕುಣಿತಾ ಇದ್ದ. ಸರಿ ಬೀಳ್ತು ಅದೇ. ಆಮೇಲೆ ಬಂದು ವಿಕ್ಸ್ ಎಲ್ಲ ತಿಕ್ಸ್ಕೊಂಡು ಮಲ್ಕೊಂಡ. ಅವನು ಮಾಡ್ಕೊಂಡಿರೋದು ನಮ್ಮ ಮಮ್ಮಿಗೆ, ಅಮ್ಮ ಸರಿ ಇಲ್ಲ, ಅಮ್ಮ ಬೇಡ, ಅಮ್ಮನ ಜೊತೆ ಮಾತಾಡಲ್ಲ ಅಂದ್ಕೊಂಡು ನಮ್ಮ ಮಮ್ಮಿಗೆ ಬೈತಾ ಇದ್ದ. ಆ್ಯಂಡ್ ಅದಕ್ಕೇ ನಾನು ಸಮಾಧಾನ ಮಾಡಿಕೊಂಡು ಮಲಗಿಸ್ಕೊಂಡಿದ್ದೆ. ನಿದ್ದೆ ಮಾಡಿ ಇವಾಗ ಎದ್ದಿದ್ದಾನೆ. ನಮ್ಮ ಡ್ಯಾಡಿ ಬಂದಮೇಲೆ ನೋಡ್ಬಿಟ್ಟು ಹೇಳ್ತಾನಲ್ಲ, ನಮ್ಮ ಡ್ಯಾಡಿ ಬೈತಾರೆ, ಅಯ್ಯೋ ಯಾಕೆ ಹಿಂಗೆ ಮಾಡ್ಕೊಂಡು ಅಂದ್ಕೊಂಡು ನಮ್ಮ ಡ್ಯಾಡಿ ಒಂದಷ್ಟು ಕಿರ್ಚಿತಾರೆ. ಯಾಕ್ರಿ
ಪಪ್ಪಾಯ ಅರ್ಧ ತಿಂದ್ಬಿಟ್ಟೈತೆ.
ಅದು ಕೆಳಗಡೆ ಇರೋದು ಒಂದು ಪಕ್ಷಿ ಬರುತ್ತೆ, ಅದಕ್ಕೇನೆ. ಸೊ ಇದು ಹೆಂಗಿದ್ರು ದೋರ ಇದೆಯಲ್ಲ, ಅದನ್ನು ಕಟ್ ಮಾಡೋಣ ಅಂತ ಹೇಳ್ತಾ ಇರೋದು.
ಹ್ಮ್
ಯಾವ್ದು ಹಣ್ಣಾಗಿದೆ ಅದನ್ನು ಕುಕ್ಕೊಂಡು ತಿನ್ನೋಕೆ ಬರ್ತಾ ಇದೆ. ಒಂದು ಡಿಫ್ರೆಂಟ್ ಆಗಿದೆ ಅದು ಪಕ್ಷಿ, ಚೂಪಾಗಿದೆ.
ಹ್ಮ್
ಸೊ ಇವಾಗ ನಾವು ರಸಾಯನ ಮಾಡೋಣ. ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದ್ರದ್ದು ಹಣ್ಣೆಲ್ಲ ಕಾರಲ್ಲಿ ಇಟ್ಟಿರ್ತೀವಿ. ಆ ಶಾಖಕ್ಕೆ ಸ್ವಲ್ಪ ಯಾಕೋ ಜಾಸ್ತಿ ಹಣ್ಣಾದಂಗೆ ಸ್ವಲ್ಪ ಬ್ಲ್ಯಾಕ್ ಆದಂಗೆ ಆಗ್ಬಿಡ್ತವೆ. ಅದಕ್ಕೋಸ್ಕರ ಅದನ್ನು ರಸಾಯನ ಮಾಡಿಬಿಡೋಣ, ವೇಸ್ಟ್ ಮಾಡಬಾರ್ದು ಪ್ರಸಾದನ ಅಂದ್ಬಿಟ್ಟು ಪ್ರಮೋದ್ ಅವ್ರು ರಸಾಯನ ಮಾಡು ಅಂದರು. ಅದಕ್ಕೆ ನಾನು ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ತಂದು ಇಟ್ಕೊಂಡಿದ್ದೀನಿ. ಇವಾಗ ಶುರು ಮಾಡ್ತೀನಿ, ತೋರಿಸ್ತೀನಿ ನಿಮಗೂ. ಆ್ಯಂಡ್ ನಮ್ಮ ಮಮ್ಮಿ ಈಗ ಹೊರಗಡೆ ಫುಡ್ ತಿಂತಾ ಇಲ್ಲಲ್ಲ. ಆ್ಯಂಡ್ ನೆನ್ನೇನು ಅಷ್ಟು ಎಲ್ಲೂ ನಿಲ್ಲಿಸಲಿಲ್ಲ ಗೈಸ್ ನಾವು, ಅದಕ್ಕೆ ತಿನ್ನಬಾರ್ದು ನಾವು ಅಂದ್ಬಿಟ್ಟು ಮನೇಲೇ ಹೋಮ್ ಮೇಡ್ ಪಾನಿಪುರಿನ ಮಾಡ್ತಾ ಇದ್ದಾರೆ. ಸೊ ಅದನ್ನು ತೋರಿಸ್ತೀನಿ. ನಮ್ಮ ಮಮ್ಮಿ ಹೂ ಕುಯ್ಯೋಕೆ ಹೋಗಿದ್ದಾರೆ. ನಾನು ಬರಲ್ಲ ಅಂದರೆ ಬೇಡ ನೀನು ಅಂದ್ಬಿಟ್ಟು ಅವರು ಹೋಗಿ ಕುಯ್ತಾ ಇದ್ದಾರೆ. ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ಎಲ್ಲನೂ ಕಟ್ ಮಾಡಿ ನಾನು ಬೇರ್ಪಡಿಸಿ ಇಟ್ಟಿರ್ತೀನಿ. ಅವ್ರು ಬಂದ ತಕ್ಷಣ ರೆಡಿ ಮಾಡಿ ಕೊಡ್ತಾರೆ ನಮಗೆ. ಬಟಾಣಿ ಇಟ್ಬಿಟ್ಟು ಹೋಗಿದ್ದಾರೆ, ಎರಡು ವಿಷಲ್ ಆದಮೇಲೆ ಆಫ್ ಮಾಡು ಅಂತ ಹೇಳಿದ್ದಾರೆ. ಆಫ್ ಮಾಡೋಷ್ಟರಲ್ಲಿ ನಾನಿಲ್ಲಿ ಬನಾನ ತಂದಿಟ್ಟಿದ್ದೀನಿ, ಇನ್ನೆಲ್ಲ ಕಟ್ ಮಾಡ್ಕೊಂಬಿಡ್ತೀನಿ. ತೋರಿಸ್ತೀಯ, ನಾನು ಮಾಡ್ತೀನಿ ರಸಾಯನ.
ಮಾಡಿ ಮಾಡಿ.
ಎಸ್, ವಾ ಕುಂಕುಮನ ಬಿದ್ದೋಯ್ತು. ಎಸ್ ಎಸ್ ಮಾಡ್ತಾ ಇದ್ದೀನಿ.
ಕಟ್ ಮಾಡೋಕ
ಆ್ಯಂಡ್ ನಮ್ಮ ಡ್ಯಾಡಿ ಕೂಡ ಇವಾಗ ಆಲ್ರೆಡಿ ದರ್ಶನ ಆಗಿ ಹೊರಟು ಬರ್ತಾ ಇದ್ದಾರೆ. ನಾಳೆ ರೀಚ್ ಆಗ್ತಾರೆ. ಆ್ಯಂಡ್ ಮಂಡೇ I think ನಮ್ಮ ಜೊತೆನೇ ಅವರು ಮೈಸೂರಿಗೆ ಬರ್ತಾರೆ. ಚೆನ್ನಾಗಿ ಬಾಳೆಹಣ್ಣು ಬಿಡಿಸ್ಕೊಂಡು ಆಮೇಲೆ ಸಿಗ್ತೀನಿ ಗೈಸ್. ಈ ನಾಯಿದು ಸೌಂಡ್ ನನಗೆ ಕೇಳೋಕ್ಕಾಗಲ್ಲ, ನೀವು ಅದು ಹೆಂಗೆ ಕೇಳ್ತೀರಾ?
ಆ ಕಡೆ ಆ ಕಡೆ ಏನು ಕೇಳ್ತೀರಾ? ಏನು ಕೇಳಕ್ಕಾಗಲ್ಲ.
ಅಪ್ಪು ನೋಡಿ ಹೆಲ್ಪ್ ಮಾಡ್ತಾ ಕೂತವನೆ.
ಇಲ್ಲ,
ಏನು ಮಾಡ್ತಿದ್ಯಾ ಅಪ್ಪು? ಹಾಂ, ಏನು ಮಾಡ್ತಾ ಇಲ್ವಾ?
ಏನು
ಏನು ಮಾಡ್ತಿದ್ದಾರೆ ರೆಸಿಪಿ ನೀವು?
ರಸಾಯನ.
ರಸಾಯನ ತಿನ್ಬೋದಾ?
ಹ್ಯಾಂಡ್ ವಾಶ್ ಮಾಡಿದ್ದೀವಿ.
ಹ್ಯಾಂಡ್ ವಾಶ್ ಮಾಡಿದ್ದೀವಿ, ನೀವು ಹ್ಯಾಂಡ್ ವಾಶ್ ಮಾಡಿಲ್ಲ.
ನಾವು ತಿನ್ನಕ್ಕೆ ಸ್ಪೂನಲ್ಲಿ ತಿಂತೀವಿ.
ನಮ್ಮದು ತಿನ್ನಬೇಡಿ.
ಅದು ನಮ್ದು ತಿನ್ಬಿಡಿ ನೀವೇ.
ಏ ಅಪ್ಪು ನೋಡ್ರಿ, ಅವನೇ ತಾನೇ ಕೈ ಕೊಡ್ತಿದ್ದು ಹಂಗಂತಿದ್ರು.
ನೀವು ಮಾಡಿದ್ಮೇಲೆ ನಾವು ತಿನ್ಬೇಕು ತಾನೇ, ಇಲ್ಲ ವೇಸ್ಟ್ ಆಗಲ್ವಾ ಅದು?
ಹ್ಯಾಂಡ್ ವಾಶ್
ಇವಾಗ ಹಿಂಗೆ ಕಟ್ ಮಾಡ್ತೀವಿ. ಅಪ್ಪು ಒಂದು ಜಗಲ್ಲಿ ನೀರು ತಗೊಂಬ.
ಏಯ್ ಸಣ್ಣ ಸಣ್ಣ ಕಟ್ ಮಾಡು, ಅಷ್ಟಪ್ಪ ಮಾಡಬೇಡ.
ಗೈಸ್ ಇವಾಗ ಬೆಲ್ಲ ಉತ್ತರಿಸಿ ಹಾಕ್ತಾ ಇದ್ದೀನಿ.
ನಾನೇ ಹಾಕ್ಬೋದ
ಅಪ್ಪು ಪ್ಲೀಸ್ ಅಪ್ಪು, ಅಲ್ಲಿರೋದೇ ಒಂದು ಸ್ವಲ್ಪ ಗೋಡಂಬಿ
ಇಲ್ಲ, ನಾನು ತಿಂದು ಹಾಕ್ಬಿಡ್ತೀನಿ.
ಬರೀ ತಿಂದಾಗ್ತದೆ ನನಗೆ, ಏನು ಹಾಕೋದೇ ಬೇಡ ಅನಿಸುತ್ತೆ.
ಕೊಡ,
ಗೋಡಂಬಿಗೋಸ್ಕರ ತಿಂತೀನಿ, ಕೊಟ್ಬಿಡ್ರಿ.
ತಗೊಳ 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 ತಗೋ, ತಿನ್ಕೋ ತಿನ್ಕೋ.
ನಮಗೆ ದೊಡ್ಡ ನಾಯಿ ನೀನು.
ಕೊಡ್ಬೇಡ ಬಿಡು ಅಮ್ಮಂಗೆ, ಪಾಪಗೂ ಕೊಡಲ್ಲ ನೀನು, ಅಮ್ಮಂಗೂ ಕೊಡಲ್ಲ ಅಲ್ವಾ?
ಪಾಪು ಕೊಡಲ್ಲ, ಅಮ್ಮಗೂ ಕೊಡಲ್ಲ ಬಿಡು.
ಆಯ್ತು ತಗೋ,
ಪಾಪು ಬಂದಮೇಲೆ ನೀನು ಆಟ ಆಡಿಸ್ಬಿಡು ನೋಡ್ತೀನಿ, ಮುಟ್ಟಂಗೆ ಇಲ್ಲ ನಮ್ಮ ಪಾಪುನ ನೀನು.
ಮುಟ್ತೀನಿ
ಹಾಕು ಗೋಡಂಬಿಗೆ ಹಾಕ್ಸಿಯಾ?
ಕೊಡು.
ಪಾಪು ಮುಟ್ಬೇಕಂದ್ರೆ ಹಾಕು. ಅಂದರೆ ಪಾಪ ಮುಟ್ಸೋಕ್ಕೆಲ್ಲ ಗೊತ್ತಲ್ಲ ನಾವು. ಇಲ್ಲಿಗೆ ಹಾಕು, ಇದ್ರ ಜೊತೆಗೆ ಮಿಕ್ಸ್ ಹಾಕಿ ಪಾಪು ಒಳಗೆ ಹೋಗೋದು.
ಏಕೆ
ನೀನು ತಿನ್ಬೋದು, ಅದನ್ನ ಹಾಕೋ.
ಹಿಂಗೆ ಗೈಸ್ ಬ್ಲ್ಯಾಕ್ ಮೇಲ್ ಮಾಡು.
ಒಂದು ಹಾಕ್ತಾ ಅಷ್ಟೆ,
ಪಾಪು ಒಂದೇನಾ?
ಇಲ್ಲ
ಮತ್ತೆ ಹಾಕು,
ತಿಂತೀನಿ
ಹುಡುಕ್ತಾವನೆ.
ನಿನಗೆ ಮಾತ್ರ ಸಿಗುತ್ತೆ, ನಮಗೆ ಮಾತ್ರ ಸಿಗಲ್ಲ.
ಸಿಗುತ್ತೆ.
ಹಾಕು ಎರಡೇನ ಪಾಪುಗೆ ಎಲ್ಲ ಕೊಡಬೇಕು.
ಅಲ್ಲಿ
ನನಗೆ ಗೈಸ್ ಏನೋ ಟಾರ್ಚರ್ ಕೊಡ್ತಾ ಇದ್ದಾನೆ ಪಾಪು, ನೋವಾಗುತ್ತೆ ಹಂಗೆ ಹಿಂಗೆ ಅಂದ್ಬಿಟ್ರೆ ನಂಗೆ ಟಾರ್ಚರ್ ಕೊಡಲ್ಲ. ಗೈಸ್ ನಮ್ಮಪ್ಪು ಹೆಲ್ಮೆಟ್ ಹಾಕೊಂಡು ಈರುಳ್ಳಿ ಬಿಡಿಸ್ತಾ ಇದ್ದಾನೆ ನೋಡಿ, ಎಂಥ ಒಳ್ಳೆ ಐಡಿಯಾ.
ಇಷ್ಟೇ ನನ್ನ ಐಡಿಯಾ.
ಧೂಳ ಕೂತೈತೆ ರೀ, ಅದೇ ಕೈಲಿ ಈರುಳ್ಳಿ ಬಿಡಿಸ್ತವನೆ.
ಏನಾಗೈತೆ
ಹೆಲ್ಮೆಟ್ ಎಲ್ಲವ ಧೂಳು ಮಾಮೂಲಿ.
ಬಿಡು, ತೊಳೆದ್ರೈತೆ. ಹೆಲ್ಮೆಟ್ ಮೇಲೆ ಇತ್ತು ಅನ್ಸುತ್ತೆ, ಅದನ್ನ ಹಾಕೊಂಡವನು ಎತ್ಕೊಂಡವನಲ್ಲ ಅದು.
ಆಗ್ಲಿ ಬಿಡು.
ಅವ್ನು ಮುಟ್ಟಿರೋದೆಲ್ಲ ಕೊಡು, ತೊಳ್ಕೊಬತ್ತೀನಿ.
ಹ್ಞೂ
ಅಮ್ಮ
ನಮ್ಮ ಮಮ್ಮಿ ಶಾಕ್ ಆಗಿ ಹೋಗ್ತಾರೆ, ಏನು ಮಾತಾಡಲ್ಲ, ಎಲ್ಲ ಬಿಡಿಸಿ ಇಟ್ಬಿಡ್ತೀವಿ ನಾವು.
ತಗೋ ತೊಳ್ಕೊಂಡು.
ಎಂತ ಇದೆ ನೋಡಿ ಇಲ್ಲಿ.
ಕೆಮ್ತಾವನೇ ರೀ. ಎಸ್, ನಮ್ಮ ಮಮ್ಮಿ ಬಟಾಣಿನ ಏನೋ ಬೇಯ್ಸಕ್ಕೆ ಹಾಕಿದ್ರಲ್ಲ, ಅದನ್ನು ನಾನು ವಿಷಲ್ ತೆಗೆದು ಸೋಸ್ ಹಾಕಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರು ಈರುಳ್ಳಿ ಕಟ್ ಮಾಡಿಕೊಟ್ರು, ನಾನು ಕ್ಯಾರೆಟ್ ತುರ್ಕೊಂಡೆ ಆ್ಯಂಡ್ ಸಾಂಬಾರು ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಬಟಾಣಿನೂ ತೆಗ್ದಿಲ್ಲಿ ಹಾಕಿ ಇಟ್ಬಿಡ್ತೀನಿ. ಮಮ್ಮಿ ಆಲೂಗಡ್ಡೆ ಹಾಕ್ತಾ ಇಲ್ಲ ಇದಕ್ಕೆ, ಏನಕ್ಕೆ ಅಂತ ಹೇಳಿದ್ರೆ ನನಗೆ ವಾಯಿ ಇಟ್ಕೋತಾ ಇದೆ ಇವಾಗ ಇವಾಗ ಆಲೂಗಡ್ಡೆ ತಿಂದರೆ. ಸೊ ನಂಗೆ ವಾಯಿ ಅಂದ್ಬಿಟ್ಟು ಆಲೂಗಡ್ಡೆ ಹಾಕಿಲ್ಲ. ಪ್ರಮೋದ್ ಅವ್ರು ಏನೂ ಆಗಲ್ಲ ತಿನ್ನು ಅಂತಾರೆ, ಬಟ್ ನಮ್ಮ ಮಮ್ಮಿ ಅವತ್ತು ಕೈ ಇಟ್ಕೊಂಡ್ಬಿಟ್ಟಿತ್ತು, ಅದನ್ನು ನೋಡಿದ್ರಲ್ಲ, ಆದ್ದರಿಂದ ಆಲೂಗಡ್ಡೆ ಹಾಕ್ತಾ ಇಲ್ಲ. ಇವಾಗ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟೆ. ಸೊ ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಇವಾಗ ನಮ್ಮ ರಸಾಯನ ತಿನ್ನೋಣ ಬನ್ನಿ. ಏ ಇರು ಅಪ್ಪು ಸೌಂಡು. ಎಸ್ ಗೈಸ್, ರೆಡಿ ಆಗಿದೆ ರಸಾಯನ. ಅಪ್ಪು ಒಂದು ನಾಲ್ಕು ಗೋಡಂಬಿ ಆವಾಗಲೇ ಹಾಕಿದ್ದ ಅಷ್ಟೇ, ಇನ್ನೆಲ್ಲ ಅವನೇ ತಿನ್ಕೊಂಡ. ಇವಾಗ ಇದನ್ನು ಮಿಕ್ಸ್ ಮಾಡಿ ಹಾಕ್ಕೊಡ್ತೀನಿ. ಬೆಲ್ಲ ಎಲ್ಲ ಕರ್ಗೋಗಿದೆ ಆಲ್ರೆಡಿ, ನಾನು ಪಾನಿಪುರಿಗೆ ರೆಡಿ ಮಾಡೋಷ್ಟರಲ್ಲಿ. ಮಿಕ್ಸ್ ಮಾಡಿರಿ.
ಅಪ್ಪ
ಏನಪ್ಪ
ಕೊಡಿ.
ಏನು ಕೊಡಿ? ಒಂದು ಗೋಡಂಬಿ ಹಾಕ್ಕೊಡ್ರಿ ಅದಕ್ಕೆ, ಕುಟ್ಕೊಂಡು ಕೂತ್ಕೊಳ್ಳಿ.
ಹಾಕಿದ್ದೀನಿ, ತಗೊಳ್ಳು ತಗೊಳ್ಳ.
ಇರು ಅವನೇ ವೀಡಿಯೋ ಸ್ಟಾಪ್ ಮಾಡೋಗಂಟ, ಆಮೇಲೆ ಎಷ್ಟಾರು ಕುಟ್ಕೊ ನೀನು. ತಾ
ಹ್ಞೂ ಆಯಿತು.
ಚಪ್ಪಲಿ ಹಾಕೊಂಡಿದ್ರು ಯಾರಲ್ಲ?
ಅವ್ರು ಹಾಕೊಂಡು ಹೋಗಿಲ್ಲ, ಇನ್ನಷ್ಟೇನು ಗಲೀಜಲ್ಲ ಅವರು.
ಅಲ್ಲ ಅಲ್ಲೋಡು.
ನೋಡಿ ನೋಡಿ ಇಲ್ಲಿ ಎಷ್ಟು ಇವನ್ ಕೆಟ್ಟ ಬುದ್ಧಿ ಅಂದ್ರೆ, ಎರಡು ಚೇರ್ ತಂದಿದ್ದೀನಿ ಅವನಿಗೂ ನನ್ಗೊಂದು ಅಂತ, ಅದು ಕೂತ್ಕೊಂಡು ಇಲ್ಲಿ ಕಾಲು ಇಟ್ಕೊಂಡವನೆ.
ಕುತ್ಕೊಬಿಡ್ತೀಯ ಅಂತ ಎತ್ತು ಅಪ್ಪು, ಇಷ್ಟೊಂದು ಕೆಟ್ಟ ಬುದ್ಧಿ ಇರಬಾರ್ದು.
ನನ್ಗೇನು ಆಗ್ಬೇಕು, ಅವ್ನ ಕಾಲ್ ಮೇಲೆ ಕೂತ್ಕೋತೀನಿ.
ರೀ ತಿನ್ಬಿಟ್ಟು ಹೇಳು ರೀ ಹೆಂಗೆ ಮಾಡಿದ್ದೀನಿ ಅಂತ.
ಅಪ್ಪುಗುವಾ
ಹ್ಞೂ
ಸೊಪ್ಪರಿಲ್ಲ ಸೊಪ್ಪರಿಲ್ಲ.
ಹೇಗಿದೆ ಅಪ್ಪು? ಚೆನ್ನಾಗಿ ಮಾಡಿದ್ದೀನ
ನೈಸ್.
ಗೋಡಂಬಿ.
ಮಮ್ಮಿ? ಆಯ್ತಾ? ಬಿದೋಗ್ಬಿಟ್ಟಿ ಅಪ್ಪು.
ಕುಚಿ
ಅಪ್ಪು ನೀನು ಸ್ಟೆಪ್ ಮಾಡು, ನಿಮ್ಮ ಮ್ಯಾಮ್ಗೆ ಇಷ್ಟ ಅಂತೀಯಲ್ಲ ಅದು. ಇದು ನಿಮ್ಮ ಮ್ಯಾಮ್ಗೆ ಇಷ್ಟನಾ? ಫೋನ್ ಬೀಳ್ತು ಪಮ್ಮಿ ನಿಂದು. ಏನಂತಾರೆ? ಮೋನಿತ್ ತುಂಬ ಚೆನ್ನಾಗಿ ಮಾಡ್ತೀಯ ಅಂತಾರ. ಹೇಳಪ್ಪ.
what you say?
This is pain ಅಂದೆ ರೀ. ಏನಪ್ಪ, ಏನೋ ಇಂಗ್ಲೀಷಲ್ಲಿ ಅಂದಲ್ಲ ಅಂದ.
Say
This is pain.
ಇಂಗ್ಲೀಷು ಮುಚ್ಕಪ್ಪ ಫಸ್ಟು ಪಾರ್ಟ್ಸು. ಹೇಯ್ ಕೆಂದಿ ಬೈಲಿ ಇಲ್ಲಿ, ಹಾಯ್ ತಗೋ ಕೆಂದಿ ಕಮ್. ಇಲ್ಲಿ ನೋಡು ನನ್ನ ತಟ್ಟೆ.
ಅದಕ್ಕೆ ಬಂದಿರೋದು ತಟ್ಟೆ ಹಿಡ್ಕೊಂಡು ಹೋಗು ಅಂತ.
ಹ್ಞೂ ಹೆಂಗೆ ಮುಸುಕ್ತವಳು ನೋಡು. ಬಾ
ಬಾ
ಇಲ್ಲಿಗೆ ಬಾ, ಕೊಡ್ತೀನಿ.
ನಮಗೊಂದು ಇದ್ದಿತ್ತು ಏನು ರೈಮ್ಸು, ಎ ಬಿಗ್ ಫ್ಯಾಟ್ ಹೆನ್ ಅಂತ.
ಇಲ್ಲಿ ಬಂದರೆ ಕೊಡ್ತೀನಿ, ಜಂಬಾಡ್ರಮ್ಮ ಕೊಡಲ್ಲ ನೋಡು.
ಆ ಕಡೆಯಿಂದ
ಈ ಕಡೆ ಬರ್ತಾಳೆ ನೋಡಿ, ಬರ್ತಾಳೆ ಅಲ್ಲಿಂದ. ಎಸ್ ಗೈಸ್, ಇವಾಗ ಎಣ್ಣೆ ಹಾಕ್ಸ್ಕೊತಾ ಇದ್ದೀನಿ. ನಮ್ಮ ಮಮ್ಮಿ ಪಾನಿಪುರಿಗೆ ರೆಡಿ ಮಾಡ್ಲಾ ಎಣ್ಣೆ ಹಾಕೊಡ್ಲಾ ಅಂದರು. ಎಣ್ಣೆನೇ ಹಾಕೊಡಿ ಅಂದೆ, ಲೇಟ್ ಆಗಲ್ವಾ ಅಂದರು. ಸೊ ಆಮೇಲೆ ನೋಡ್ಬಿಟ್ಟು ವಾ ರೆಡಿ ಮಾಡಿಬಿಟ್ಟಿದ್ಯಾ ಅಂತಿದ್ರು. ಆ್ಯಂಡ್ ಎಣ್ಣೆ ಹಾಕ್ಸ್ಕೊಂಡು ನಮ್ಮ ಮನೆಯವರು ನಾಳೆ ತಲೆಗೆ ಅಷ್ಟೊತ್ತಿಗೆ ಸ್ನಾನ ಮಾಡ್ತೀವಿ ಅಂತವ್ರೆ. ಮತ್ತು ಟೆಂಪಲ್ಗೆ ಹೋಗ್ಬೇಕು ನಾವು. ಏನಿಲ್ಲ, ಮೂರು ಗಂಟೆಗೆ ಎದ್ದು ನಾಳೆ ಸಂಡೇ ಬೇರೆ ಎಲ್ಲ ರಶ್ ಇರುತ್ತೆ. ನೆನ್ನೆನೇ ನೋಡಿದ್ರಲ್ಲ ನಿನ್ನೆ ದೇವಸ್ಥಾನ ಎಷ್ಟು ರಶ್ ಇತ್ತಲ್ವ. ಅದಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ಹತ್ತತ್ರ ಹಿಂದೆ ಮುಂದೆ ಹೋದರೆ ಹಂಗೇ. ನಮ್ಗೆ ಗೊತ್ತೇ ಇಲ್ಲ ಹುಣ್ಣಿಮೆ ಅಂತ, ನಮ್ಮ ಮಮ್ಮಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅದೇನೋ ಆ ದೇವ್ರು ನೋಡಿ ಹೆಂಗೆ ಕರ್ಸ್ಕೊಂಡಿದೆ ಹುಣ್ಣಿಮೆ ದಿನನೇ ಅಂತ. ಸೊ ಏನೋ ಒಂದು ಪವರ್ ಅನ್ನಿಸ್ತು. ನೀವೆಲ್ಲ ಹೇಳಿದ್ಕೆ ಹೋಗಿದ್ಕೂ ಏನೋ ಒಂದು ನೆಮ್ಮದಿ ಸಿಕ್ತು. ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ನಾಳೆನೂ ಹೋಗ್ತಾ ಇದ್ವಿ. ಆ್ಯಂಡ್ ನಾಳೆ ರಮ್ಯ ನವೀನ್ ಅವ್ರದ್ದು ಏನು ಸೀಮಂತ ಕಾರ್ಯ ಬೇರೆ ಇದೆ ಮೈಸೂರಲ್ಲಿ, ಅಲ್ಲಿಗೂ ಹೋಗ್ಬೇಕು. ಮಮ್ಮಿ ಅಣ್ಣ ಏನು ಬೇಡ್ಕೊ ಬರ್ತದೆ ಮಮ್ಮಿ?
ಹಾಂ, ನಾಳೆ.
ಹ್ಞೂ ನಾಳೆ
ಹುಳ ಬಂದಿದ್ರೆ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಹೊಂಟೋಯ್ತೀವ, ಅಲ್ಲಿ ಮುಗಿಸ್ಕೊಂಡು ಹಿಂಗೆ ಬರ್ತೀವಿ. ಮಮ್ಮಿ ಅಣ್ಣ ಇಬ್ಬರು ಸ್ವಾಮಿಲಿ ಏನು ಬೇಡ್ಕೊ ಬಂದಿರ್ತದೆ ಹೇಳಿ
ಹ್ಞೂ, ನನ್ನ ಗಂಡಾದರೆ ಇನ್ನೊಂದು ವರ್ಷಕ್ಕೆ ಎತ್ಕೊಬರ್ತೀನಿ.
ಮಮ್ಮಿ? ನಾನು ಅವತ್ತು ಹೇಳಿಲ್ವಾ ಅವರಿಗೆ? ನಾನು ಅವತ್ತು ಹೇಳಿಲ್ವಾ ಗೈಸ್, ನೀವು ವಿಡಿಯೋ ನೋಡಿರ್ತೀರ, ನಮ್ಮ ಡ್ಯಾಡಿ ಹಿಂಗೆ ಬೇಡ್ಕೊಬರೋದು ಅಂತ. ನಮ್ಮ ಡ್ಯಾಡಿಗೆ ಗಂಡು ಬೇಕು, ನಿಮಗೆ
ಒಂದು ಏನು?
ಹೆಣ್ಣು ಬೇಕು. ನನಗೂ ಹೆಣ್ಣು ಬೇಕು. Because ನಮ್ಮ ಮಮ್ಮಿಗೆ ಏನಕ್ಕೆ ಹೆಣ್ಣು ಅಂದರೆ ನಮಗೆ ಒಂದು ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ಸು, ಡ್ರೆಸ್ಗಳು ಹಾಕ್ಸೋದಿರ್ಬೋದು, ಎಲ್ಲ ತುಂಬ ಮಾಡ್ರನ್ನಾಗಿ ಹಾಕ್ಸ್ತಾರೆ. ಈಗ ನಾನು ಮಾಡ್ರನ್ನಾಗಿ ಹಾಕೋಕ್ಕೆ ಕಾರಣನೇ ನಮ್ಮ ಮಮ್ಮಿ. ಯಾವ ಡ್ರೆಸ್ ಬೇಕೋ ಅದನ್ನು ಹಾಕ್ಸ್ತಾಯಿದ್ರು ನನಗೆ. ಸೊ ಆ ಥರ. ಮಮ್ಮಿ ನಿಂಗೆ ಯಾವ್ದು ಬೇಕು? ಗಂಡ ಹೆಣ್ಣು? ಹೌದಾ ಅಲ್ಲಿ ಏ ಒಂದು ಹೇಳು ಮಮ್ಮಿ. ಇನ್ನು ಮಮ್ಮಿ ಹೆಣ್ಣು ಒಂದು, ನಾನು ಹೆಣ್ಣು, ನೀನು?
ಯಾವ್ದು ಅಪ್ಪು ಹೇಳು.
ಹೆಣ್ಣು. ನೀನು
ಅಪ್ಪು ಗರ್ಲ್ ಬಾಯ್ ಗರ್ಲ್ ಬಾಯ್
ಅಷ್ಟೊಂದೆಲ್ಲ ಒತ್ತಿ ಒತ್ತಿ ಕೇಳಬಾರ್ದು.
ಹಾಂ, ಹುಡುಗ ಹುಡುಗಿ
ಹುಡ್ಗ ಬೇಕು ಹುಡ್ಗಿ ಬೇಕಪ್ಪ? ಓ ಮಮ್ಮಿ ಏನಂತ ಗೊತ್ತ ಒಂದೊಂದ್ಸಲ ಫಸ್ಟು ತಂಗಿ ತಂಗಿ ಪಾಪು ಬೇಕು ಅಂತಾನೆ.
ನೋಡ್ದ?
ಈಗ ಏನಾರು ಬೈದು ಬಿಡ್ತೀನಿ ಹೊಡೆದು ಬಿಡ್ತೀನಿ ಅನ್ಕೊಳ್ಳಿ, ನಿನಗೆ ಗಂಡೆ ಆಗೋದು ಹೋಗು ಅಂತ ಶಾಪನೇ ಆಗ್ಬಿಡ್ತದೆ
ಕಂಡೆ ಆಗೋದು ಬಿಡು ನಿಂಗೆ, ನಂಗೆ ಗೊತ್ತಲ್ಲ.
ಅಲ್ಲಿ. ಹಿಂಗೆ ಹೇಳ್ತಾನೆ ಗೈಸ್. ಮಮ್ಮಿ ಹೇಳು ಮಮ್ಮಿ. ಏನು ಗಂಡು ಗಂಡು ಹ್ಞೂ ಅಂತೀಯಲ್ಲ.
ಯಾವ ಯಾವುದೋ ಒಂದು ಒಂದೇ.
ಎನ್ನಸ್ಕೊಂಡು ಪಾನಿಪುರಿ ತಿನ್ನಕ್ಕೆ ಹೋಗೋಣ ಬನ್ನಿ ಗೈಸ್. ಒಂದು ಪಾನಿ ಮಾಡಿದ್ದೀರಾ?
ಪಾನಿ ಅದೆಲ್ಲ ಒಂದೆರಡು ಕಡ್ಡಿ ಪುದೀನ ಇಲ್ಲ, ಇನ್ನ ಹೂವ ಕಾಯಲ್ಲಿ ಕೊಟ್ಟ ನಾನೇ ಹೋಯ್ತು ಹೇಳ್ತೀನಿ.
ತೊಗರಿಕಾಯ
ಹ್ಞೂ, ತಗರಿಕಾಯಿ ಎಲ್ಲ ಕೇಳ್ತಾರೆ, ಕಾಯಿಲ್ಲ. ನಾನು ಏನು ಮಾಡಿ ನೆನ್ನೆ ನೋಡ್ದಲ್ಲ ನಿನಗೆ ಉಪ್ಸಾರ್ಗೆ ಒಂದು ರೌಂಡ್ ಬಂದೆ ಮೊನ್ನೆ ಅಲ್ಲಿತ್ತು.
ಗೈಸ್, ಹೂ ಕಟ್ತಾ ಇದ್ದೀನಿ.
ಬಾ.
ಏನಾರು ಮಾಡ್ತಾ ಇರ್ತೀನಿ ಗೈಸ್. ನಾನು ಕೆಲಸದಲ್ಲಿ ಕಳ್ಳಿ ಮಾಡಲ್ಲ ಅಲ್ಲ ರೀ. ಕೆಲವರು ಕೆಲಸ ಅಂದರೆ ಥರ ಇದು ಮಾಡ್ತಾರೆ, ಕದೀತಾರೆ. ನಾ ಕದೀತೀನ ರೀ?
ಹ್ಞೂ, ಮೊದಲು ಕದೀತಿದ್ಲು
ಏ ಯಾವಾಗ
ಆವಾಗ. ಏ ಬಿಡು,
ಫುಡ್
ಸ್ಟಾರ್ಟಿಂಗ್ ಹೂವು ಕಟ್ಟಕ್ಕೆ ಬರಲ್ಲ ನನಗೆ ಮೊದಲನೇ. ನಿಂಗೂ ಹಂಗೇನಾ?
ಇಲ್ಲ ಕೊಡು, ಕಟ್ಕೊಡ್ತೀನಿ.
ಕಟ್ಟು. ರೆಡಿ ಆಯಿತು ಪಾನಿಪುರಿ ಎಲ್ಲ ಇಟ್ಕೊಂಡಿದ್ದೀವಿ. ಈ ಪಾನಿ ನೋಡಿ,
ಸ್ವೀಟ್ ಪಾನಿ ಬೇಕು ನನಗೆ.
ಸ್ವೀಟ್ ಪಾನಿ ಎಲ್ಲ ಮಾಡೋಕ್ಕಾಗಲ್ಲ ನಾವು ಮನೇಲಿ. ಆ್ಯಂಡ್ ಇಲ್ಲಿ ಮಿಕ್ಸ್ಚರ್ ಸಿಗಲ್ಲ ಅಂದ್ಬಿಟ್ಟು ಬೂಂದಿ ಮಿಕ್ಸ್ಚರ್ ತಂದಿದ್ದಾರೆ. ಆ್ಯಂಡ್ ಇದು ನಮ್ಮ ಮಮ್ಮಿನೇ ಮಾಡಿರೋದು, ರೆಡಿಮೇಡ್ದು ಬರುತ್ತಲ್ಲ ಅದನ್ನು ಎಣ್ಣೆಯಲ್ಲಿ ಕರ್ದಿರೋದು.
ಅಮ್ಮ.
ಆ್ಯಂಡ್ ಇದು ಮಸಾಲ, ಏನು ಮಸಾಲ ಅಲ್ಲ, ಮಸಾಲೆ ಅಲ್ಲ.
ಹ್ಞೂ ಹ್ಞೂ ಉಪ್ಪು ಉಪ್ಪು ಖಾರ ಹಾಕಾಯ್ತಾ ಇದಕ್ಕೆ?
ಹ್ಞೂ ಹ್ಞೂ ನಮ್ಮ ಮಮ್ಮಿ ನಾವು ಹೊರಗಡೆ ಪಾನಿಪುರಿ ತಿಂತೀವಿ ಅಂದ್ಬಿಟ್ಟು ಮನೇಲಿ ಮಾಡಿರೋದು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ದಹಿಪುರಿ ಕೂಡ ಮಾಡ್ಕೊಂಡ್ವಿ ನಾವು ಆಮೇಲೆ, ಇನ್ನೂ ಸೂಪರಾಗಿತ್ತು. ಆ್ಯಂಡ್ ಫುಲ್ ಟೇಸ್ಟಿ ಗೈಸ್, ಹೊರಗಡೆ ತಿನ್ನೋದಕ್ಕಿಂತ ಟೇಸ್ಟಿಯಾಗಿತ್ತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.